Amrutha Ghalige.
ರೀ, ಅದು ಜೋಕ್. ಜೋಕ್ ಅಂದ್ರೆ ಒಂಥರ ಪಾನಿಪುರಿ ಇದ್ದಂಗೆ. ಪೂರಿ ಒಳಗೆ ಪಾನಿ ಹಾಕಿದ ಕೂಡಲೇ ಅದನ್ನ ಬಾಯಿಗೆ ಪಟ್ ಅಂತ ಹಾಕೋಬೇಕು, ಆಗ್ಲೇ ಅದು ಮಜಾ. ಅದು ಬಿಟ್ಟು ಅದನ್ನ ಹಂಗೆ ಇಟ್ರೆ ಅದನ್ನ ತಿನ್ನಕ್ಕಾಗತ್ತಾ? ಇವಾಗ ನನಗೆ ಮತ್ತೆ ಅದನ್ನ ಹೇಳಕ್ ಮೂಡಿಲ್ಲ, ನಂಗೆ ಟೈಮ್ ಆಯ್ತು. ಟಾಟಾ, ಬಾಯ್ ಬಾಯ್.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ, ಹೋಗೋದೋದೆ ಪ್ರೀತಿ ಕೊಟ್ಯಾಕೋದೆ, ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ, ಹೋಗೋದೋದೆ.
ಈಗ ನಾನು ಕೇಳಿದ ಸುದ್ದಿನೂ ಯಾರೋ ಹಬ್ಸಿದ ಸುಳ್ಳು ಸುದ್ದಿ ಆಗಿರಬಾರ್ದಾ? ದೇವ್ರೇ, ಯಾಕಪ್ಪ ಹೀಗೆ ಮಾಡಿದೆ? ನನಗೆ ಅವ್ರ ಮುಖ ನೋಡೋ ಭಾಗ್ಯನೂ ಇಲ್ಲದೆ ಹೋಯ್ತಾ?
ಹಲೋ, ಯಾರಿದು?
ಮೇಡಮ್, ಇದು ಜಯಲಕ್ಷ್ಮಿ ಮೇಡಮ್ ಅವರು ಸೊಸೆ ನಂಬರ್ ತಾನೇ?
ಹೌದು, ಅವ್ರ ಸೊಸೆನೇ ಮಾತಾಡ್ತಾ ಇರೋದು. ಏನಿವಾಗ?
ಮೇಡಮ್, ನಾನು ಕಾಮಧೇನು ಹಾಸ್ಪಿಟ್ಲಿಂದ ಚೀಫ್ ಮಾತಾಡ್ತಾ ಇರೋದು.
Oh sorry, how are you sir? Actually ಯಾರ್ದೋ ಹನ್ನೊಂದು ನಂಬರ್ ಅಂತ ಓಟಾಗಿ ಮಾತಾಡ್ಬಿಟ್ಟೆ.
ಇರಲಿ, ಪರವಾಗಿಲ್ಲ. ಅದು ನಿಮ್ಮ ಅತ್ತೆಯವ್ರ ನಂಬರ್ಗಂತ ಕಾಲ್ ಮಾಡಿದೆ, ಕಾಲ್ ರಿಸೀವ್ ಮಾಡಲಿಲ್ಲ, ಅದಕ್ಕೆ ಇನ್ನೊಂದು ನಂಬರ್ ಸಿಕ್ತು, ಕಾಲ್ ಮಾಡಿದೆ.
ಹೇಳಿ ಡಾಕ್ಟರ್, ಏನು ವಿಷಯ?
ಏನಿಲ್ಲ, ಜಯಲಕ್ಷ್ಮಿ ಮೇಡಮ್ ಕಡೆಯಿಂದ ಯಾರೊಬ್ಬರು ಲೇಡಿ ಬರ್ತೇನೆ ಅಂತ ಹೇಳ್ತಾ ಇದ್ರು.
ಹಾಂ, ಏನು ಹೆಸರು ಅವ್ರದ್ದು?
ಮೇಡಮ್, ಅವ್ರ ಹೆಸರು ಸವಿತಾ ಅಂತ. ಬರ್ತಾರೋ ಇಲ್ಲ ಅವರು?
ಈ ನಾಟಕದ ಹೆಂಗ್ಸು ಎಲ್ಲಿಗೆ ಹೋಗಿದ್ಲೋ?
ಇಲ್ಲ, ಅವ್ರಿನ್ನ ಬರಲ್ಲ sir.
Okay, thank you madam.
ನೋಡ್ದ್ಯಮ್ಮ, ಆ ಹೆಂಗ್ಸು ಡಾಕ್ಟರ್ ಹತ್ರ ಹೋಗೇ ಇಲ್ವಂತೆ.
ನಡಿ, ಈ ವಿಷಯನ ಇಲ್ಲೇ ಬಿಡೋದು ಬೇಡ. ಯಾವಾಗಲೂ ನಿಮ್ಮತ್ತೆ ಆ ಹೆಂಗ್ಸಿನ ಪರ ವಹಿಸ್ಕೊಂಡು ಮಾತಾಡ್ತಾರಲ್ಲ, ಈಗೇನು ಹೇಳ್ತಾರೆ ನೋಡೋಣ ಬಾ.
ಓ, ಸವಿತಾ ಆಂಟಿ ಹಾಸ್ಪಿಟಲ್ಗೆ ಹೋಗಿದ್ರಾ? ಎಲ್ಲ ಚೆಕಪ್ಪು ಕರೆಕ್ಟಾಗಿ ಆಯ್ತಲ್ವಾ? ನಿಮ್ಗೇನು ತೊಂದರೆ ಆಗಿಲ್ಲ ತಾನೇ?
ಇವಳು ಯಾಕೆ ಇಷ್ಟೊಂದು ವಯ್ಯಾರದಲ್ಲಿ ಕೇಳ್ತಾ ಇದ್ದಾಳೆ? ಹಾಂ, ಆಯಿತು.
ಎಲ್ಲ ಟೆಸ್ಟು ಇಷ್ಟು ಬೇಗ ಆಯ್ತಾ?
ಅದು ಏನಾಯಿತು ಅಂದರೆ,
ಅಂದ್ರೇನೂ ಇಲ್ಲ ಬೆಂದ್ರೇನೂ ಇಲ್ಲ, ನೀವು ಹಾಸ್ಪಿಟಲ್ಗೆ ಹೋಗೇ ಇಲ್ಲ.
ಏನಮ್ಮ ಸಂಗೀತ ಇದೆಲ್ಲ ಮತ್ತೆ ಶುರು ಮಾಡ್ಕೊಂಡ್ಯಾ?
ಬೆಳಗ್ಗೆಯಿಂದ ಯಾಕಮ್ಮ ಈಗೆಲ್ಲ ಆಡ್ತೀಯಾ, ಯಾಕಮ್ಮ ಈಗೆಲ್ಲ ಮಾತಾಡ್ತೀಯಾ ಅಂತ ನನಗೆ ಕೇಳ್ತಾ ಇದ್ದೀರಾ ಅಲ್ವಾ? ಅದೇ ಪ್ರಶ್ನೆನ ಇವ್ರಿಗೆ ಕೇಳಿ, ಯಾಕಮ್ಮ ಈಗೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಅಂತ.
ಈ ಚಂಡಾಳಿ ಹತ್ರ ಸಿಕ್ಕಾಕೊಂಡಲ್ಲ ನಾನು.
ಸಂಗೀತ ಸಾಕು. ಅಷ್ಟಕ್ಕೂ ಅವ್ರು ಯಾಕೆ ಸುಳ್ಳು ಹೇಳ್ತಾರೆ? ಅವರು ಹೊಟ್ಟೆ ನೋವಿಂದ ಒದ್ದಾಡ್ತಿದ್ದಾರೆ, ಅದಕ್ಕೆ ತಾನೇ ಅವರು ಹಾಸ್ಪಿಟ್ಲಿಗೆ ಹೋಗಿದ್ದು. ಛೇ, ನಿನ್ನ ತಲೆಯಲ್ಲಿ ಯಾಕಿಂತ ಕೆಟ್ಟ ಆಲೋಚನೆಗಳೆಲ್ಲ ಬರುತ್ತೆ?
ನಾನು ಈ ಮನೆ ಸೊಸೆ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ, ಇವ್ರು ಹೇಳಿದ್ರೆ ನಂಬ್ತಾ ಇದ್ದೀರಾ? ಹಾಸ್ಪಿಟಲ್ ಚೀಫ್ ಫೋನ್ ಮಾಡಿದ್ರು, ಜಯಲಕ್ಷ್ಮಿ ಮೇಡಮು ಸವಿತಾ ಅನ್ನೋರ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ, ಬರ್ತಾರೋ ಇಲ್ವೋ ಅಂತ ಕಾಲ್ ಮಾಡಿದ್ದಾರೆ. ಬೇಕಂದ್ರೆ ನಿಮ್ಮ ಫೋನ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫೋನ್ಗೂ ಕಾಲ್ ಬಂದಿದೆ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್. ನಾನು ನಿಮ್ಮ ಮಾತು ಕೇಳಬೇಕಿತ್ತು. ನಿಮ್ಮ ಮಾತು ಕೇಳದೆ ದೊಡ್ಡ ತಪ್ಪು ಮಾಡಿದೆ. ನೀವು ಹೇಳ್ದಾಗೆ ಅಮೃತನ ನನ್ನ ಜೊತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಿತ್ತು. ಹಾಸ್ಪಿಟ್ಲು ಒಳಗೆ ಹೋಗ್ತಿದ್ದಾಗೆ ಅಲ್ಲೇ ಕ್ಯಾನ್ಸರ್ ಪೇಷಂಟ್ ಒಬ್ಬರಿದ್ರು. ಅವರು ನೋಡ್ತಿದ್ದಾಗೆ ನನ್ನ ಹೊಟ್ಟೆ ತೊಳ್ಸೋಕೆ ಶುರು ಆಯಿತು. ಎರಡು ಹೆಜ್ಜೆ ಮುಂದೆ ಹೋಗ್ತಿದ್ದಾಗೆ ಒಬ್ರು ಪೇಷಂಟು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರು. ಅವ್ರ ಕುಟುಂಬದವರೆಲ್ಲ ಅವ್ರ ಸುತ್ತಾನೆ ನಿಂತಿದ್ರು. ಅದನ್ನ ನೋಡ್ತಿದ್ದಾಗೆ ನನ್ನ ಕಾಲು ಮರ್ಗಡ್ದಂಗೆ ಆಯಿತು ಮೇಡಮ್. ತಕ್ಷಣ ಹಾಸ್ಪಿಟ್ಲಿಂದ ಹೊರಗಡೆ ಬಂದೆ. ಅಲ್ಲೊಬ್ರು ಲೇಡಿ ಡಾಕ್ಟ್ರ್ ಇದ್ರು. ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ಕ್ಯಾಬಿನಲ್ಲಿ ಕೂರಿಸಿ ನಾನು ಗಾಬರಿ ಆಗಿದ್ದು ನೋಡಿ ನನ್ನ ಹೆಲ್ತ್ ಬಗ್ಗೆ ವಿಚಾರಿಸಿದ್ರು. ಆಗ ನಿಮ್ಗೆ ಯಾರೋ ಹೆದರಿಸಿದ್ದಾರೆ, ಈ ವಯಸ್ಸಲ್ಲಿ ಹೊಟ್ಟೆ ನೋವು ಬರೋದು ಸಹಜನೇ, ಏನು ಹೆದರ್ಕೊಳ್ಬೇಕಾಗಿಲ್ಲ ಅಂತ ಒಂದು ತಿಂಗ್ಳಿಗಾಗುವಷ್ಟು ಮಾತ್ರೆ ಬರ್ಕೊಟ್ರು. ಬೇಕಿದ್ರೆ ಆ ಚೀಟಿ ತೋರಿಸ್ತೀನಿ ಮೇಡಮ್.
ಬೇಡ ಬೇಡ, ತೋರ್ಸೋದೆಲ್ಲ ಬೇಡ. ಒಟ್ಟಿನಲ್ಲಿ ನೀವು ಹುಷಾರಾದರೆ ಅಷ್ಟೇ ಸಾಕು.
ಸದ್ಯ ಬಚಾವಾದೆ. ತೋರಿಸು ಅಂದಿದ್ರೆ ಯಾವ ಚೀಟಿನ ತೋರಿಸೋದು?
ಸವಿತಾ ಅವರೇ, ಬಿಸಿಲಲ್ಲಿ ಬಂದಿದ್ದೀರಾ, ಸುಸ್ತಾಗಿರುತ್ತೆ, ಕೂತ್ಕೊಳ್ಳಿ. ಸಂಗೀತ, ನಿನ್ನ ಮಾತಿಗೆ ಉತ್ತರ ಸಿಕ್ತಲ್ವಾ? ಹೋಗಿ ಜ್ಯೂಸ್ ತಂದ್ಕೊಡು.
ಅರೆ, ಇದು ನಮ್ಮ ಅಮೃತನ ಜಾತಕ ಅಲ್ವಾ?
ಹೌದು, ಇದು ಅಮೃತನ್ ಜಾತಕನೇ.
ಇದು ಇಲ್ಲಿ
ನಿಮ್ಮ ಪರ್ಮಿಷನ್ ಇಲ್ಲದೆ ನಾವೊಂದು ಕೆಲಸ ಮಾಡಿದ್ದೀವಿ, ನೀವೇನು ತಪ್ಪು ತಿಳ್ಕೊಬಾರ್ದು.
ನೀವು ದೊಡ್ಡವರು, ನಾವು ತಪ್ಪು ತಿಳ್ಕೊಳ್ಳೋವಂಥ ಕೆಲಸ ನೀವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಪ್ಲೀಸ್ ಅದು ಏನು ಅಂತ ಹೇಳಿ.
ನಮ್ಮ ಅರುಣ್ ಜಾತಕ, ನಿಮ್ಮ ಅಮೃತ ಜಾತಕನ ನಾವು ತೋರಿಸಿದ್ವಿ.
ಹೌದಾ? ಏನಂತ ಹೇಳಿದ್ರು?
ತುಂಬ ಚೆನ್ನಾಗಿ ಆಗ್ಬರುತ್ತೆ ಅಂತ ಹೇಳಿದ್ರು.
ಅಮೃತಂಗೆ ನಿಮ್ಮ ಕಡೆ ಯಾವುದಾದ್ರೂ ಹುಡುಗ ಇದ್ದರೆ ಹೇಳಿ ಅಂದರೆ ನೀವು ನಿಮ್ಮ ಅರುಣನ್ನೇ ಕೇಳ್ತಾ ಇದ್ದೀರಾ. ಇದಕ್ಕಿಂತ ಸೌಭಾಗ್ಯ ನಮ್ಮ ಅಮೃತನ ಬಾಳಲ್ಲಿ ಇನ್ನೇನಾಗಕ್ಕೆ ಸಾಧ್ಯ? ನಿಮ್ಮ ಮನಸ್ಸು ಬಹಳ ದೊಡ್ಡದು ಮೇಡಮ್, ಬಹಳ ದೊಡ್ಡದು.
ಸವಿತಾ ಅವರೇ, ಆದರೆ ನಮ್ಮ ಅರುಣನ್ಗೆ ಇದು ಎರಡನೇ ಸಂಬಂಧ ನೋಡಿ. ನಿಮ್ಗಿಷ್ಟ ಇದ್ದರೆ ಮಾತ್ರ ಮದುವೆನ ಮುಂದೆ ತಗೊಂಡು ಹೋಗೋಣ.
ಅಯ್ಯೋ, ಇದರಲ್ಲಿ ಕೇಳೋದೇನಿದೆ ಮೇಡಮ್? ಇದು ಅಮೃತನ ಬಾಳಲ್ಲಿ ಬಂದಿರೋ ಸೌಭಾಗ್ಯ. ನಾನು ಈಗಲೇ ಹೋಗಿ ಈ ವಿಷಯನ ನಮ್ಮ ಯಜಮಾನ್ರಿಗೆ ತಿಳಿಸ್ತೀನಿ.
ಹಾಗೇ ಆಗಲಿ.
ಅಣ್ಣ, ಏನಾಯ್ತು? ಯಾಕೆ ಆಟೋದಲ್ಲಿ ಬಂದ್ರಿ?
ಏನಾಯ್ತಪ್ಪ? ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗಿಲ್ಲ ತಾನೇ?
ಆಕ್ಸಿಡೆಂಟು ಆಕ್ಸಿಡೆಂಟು. ಅಮ್ಮ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಕಣೋ, ನೀನು ಯಾಕೋ ಹೀಗಿದ್ದೀಯಾ?
ಮೇಡಮ್, ಸರ್ ಸ್ವಲ್ಪ ರೆಸ್ಟ್ ಮಾಡೋದು ಒಳ್ಳೇದು ಅನಿಸುತ್ತೆ. ಅವರನ್ನು ಅವ್ರ ರೂಮಿಗೆ ಬಿಟ್ಬಿಟ್ಟು ಬರ್ತೀನಿ.
ಅರುಣ್,
ದೇವ್ರೆ, ಏನಾಯ್ತಪ್ಪ ನನ್ನ ಮೊಮ್ಮಗಂಗೆ?
ಅರುಣನ್ನ ನಾನು ಈ ಪರಿಸ್ಥಿತಿಯಲ್ಲಿ ಯಾವತ್ತೂ ನೋಡಿಲ್ಲ. ಏನಾಗಿದೆ ಇವನಿಗೆ?
ಅಮೃತ, ಯಾಕಮ್ಮ ನಮ್ಮ ಅರುಣ ಹಾಗಾಗಿದ್ದಾನೆ? ಏನಾಯ್ತು?
ಮೇಡಮ್, ಅದು ಅರುಣ್ ಸರು ಆಫೀಸಲ್ಲಿದ್ದಾಗ ಅವ್ರಿಗೆ ಯಾವುದೋ ಒಂದು ಫೋನ್ ಬಂದಿತ್ತು. ಅದಾದಮೇಲೆ ಅವರು ತುಂಬ ಡಲ್ಲಾಗ್ಬಿಟ್ರು. ಸಡನ್ನಾಗಿ ತುಂಬ ಜೋರಾಗಿ ಅಳೋದಕ್ಕೆ ಶುರು ಮಾಡಿಬಿಟ್ರು. ಅದಕ್ಕೆ ನಾನು ಅವರಿರೋ ಪರಿಸ್ಥಿತಿ ನೋಡಿ ಅವರೇ ಡ್ರೈವ್ ಮಾಡ್ಕೊಂಡು ಹೋಗೋದು ಬೇಡ ಅಂತ ಆಟೋದಲ್ಲಿ ಕರ್ಕೊಂಡು ಹೋದೆ. ಅವರಲ್ಲಿ ಯಾರ ಜೊತೆನೋ ಮಾತಾಡಿದ್ರು. ಅವ್ರು ಯಾರು, ಅವ್ರ ಜೊತೆ ಏನು ಮಾತಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಾಗಿದ್ದು ಒಂದೇ, ಇವತ್ತು ಬೆಳಗ್ಗೆ ಅವ್ರ ಫ್ರೆಂಡ್ ಯಾರೋ ಹೋಗ್ಬಿಟ್ರಂತೆ. ಅರುಣ್ ಸರ್ ಮನಸ್ಸಿಗೆ ತುಂಬ ಆಘಾತ ಆಗಿದೆ ಮೇಡಮ್.
ಅರುಣ್ ಫ್ರೆಂಡಾ? ಯಾರದು?
ಅವ್ರ ಹೆಸರು ಐಶ್ವರ್ಯ ಅಂತ.
ಈ ಹೆಸರು ನಾನು ಯಾವತ್ತೂ ಕೇಳಲೇ ಇಲ್ವಲ್ಲ. ವರುಣ್, ನಿನಗೇನಾದ್ರೂ ಗೊತ್ತಾ ಐಶ್ವರ್ಯ ಯಾರು ಅಂತ?
ಇಲ್ಲಮ್ಮ, ನಾನು ಆ ಹೆಸರನ್ನ ಕೇಳಲೇ ಇಲ್ಲ.
ಚಿಕ್ಕಮ್ಮ ಇಷ್ಟರೊಳಗಡೆ ಹಾಸ್ಪಿಟಲಿಂದ ಬಂದಿರ್ತಾರೆ. ನಾನು ಒಂದು ಸಲ ಹೋಗಿ ಅವ್ರನ್ನ ನೋಡ್ಕೊಂಡು ಬರ್ತೀನಿ.
ಹೌದು ಅಮೃತ, ಅವ್ರು ಬಂದಿದ್ದಾರೆ, ಹೋಗಿ ನೋಡು.
ಹೆಂಡ್ತಿ ಸತ್ತಿರೋ ಗಂಡಸರು ಎಲ್ಲೆಲ್ಲಿ ಯಾರ್ಯಾರನ್ನ ಫ್ರೆಂಡ್ ಮಾಡ್ಕೊಂಡಿರ್ತಾರೋ ಯಾರಿಗೆ ಗೊತ್ತು.
ಸತ್ತೋರ್ ಮನೇಲಿ ಗಳ ಎಣ್ಸೋದು ಅಂದರೆ ನಿಮ್ಮನ್ನ ನೋಡೇ ಹೇಳಿರ್ಬೇಕು.
ಮೊದಲು ಹೋಗಿ ಐಶ್ವರ್ಯ ಯಾರು ಅಂತ ತಿಳ್ಕೊಳ್ಳಿ.
ಅಜ್ಜಿ, ನಿಮ್ ಕೋಪನ ನಮ್ಮೇಲ್ ತೋರ್ಸೋದೇ ಆಯ್ತು, ಏನೂ ಪ್ರಯೋಜನ ಆಗಲ್ಲ. ಇದೇ ಕೋಪನ ಆ ಅಮೃತ ಮೇಲೆ ಹೋಗಿ ತೋರಿಸಿ. ಬಾವನ್ ಸ್ಟೇಟಸ್ ಏನು, ಅವರು ಆಟೋದಲ್ಲಿ ಹೋಗೋದಾ? ಇಂಥವಳನ್ನ ಮನೆ ಸೊಸೆಯಾಗಿ ಮಾಡ್ಕೋಬೇಕಾ? ಇವಳಿಗಂತೂ ಇಲ್ಲ ಅಂದ್ರೆ ನಮ್ಮ ಬಾವನ್ಗೆ ಮರ್ಯಾದೆ ಇರಲ್ವಾ? ಇಂಥ ಬೇಜವಾಬ್ದಾರಿ ಹೆಣ್ಣ ಮನೆ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ?
ನಿಮ್ಮ ಹತ್ರ ಮಾತಾಡೋರ್ಗೆ ಬುದ್ಧಿ ಇಲ್ಲ.
ನಮ್ ಬುದ್ಧಿ ಸರಿ ಇಲ್ಲ ಅಜ್ಜಿ, ನಿಮ್ ಬುದ್ಧಿ ಯಾವ ಹುಲ್ಮೆಯಕ್ಕೆ ಹೋಗಿದೆ?
ಹಲೋ ಸವಿತಾ, ಹೇಗಿದೆಯೇ?
ಅಲ್ಲೇ ಮಗಳ ಮನೆಗೆ ಹೋದ್ಮೇಲೆ ಈ ಬಡಪಾಯಿನ ಮರ್ತೇ ಬಿಟ್ಟಿದ್ಯಾ? ಫೋನೇ ಮಾಡಿಲ್ಲ.
ಇವಾಗ ಮಾಡಿದ್ನಲ್ಲ ರೀ. ಈಗಲೂ ನಾನು ಸುಮ್ಮನೆ ಫೋನ್ ಮಾಡಿಲ್ಲ, ಒಂದು ಸಂತೋಷವಾದ ವಿಚಾರ ಹೇಳಕ್ಕೇನೆ ಫೋನ್ ಮಾಡಿದ್ದು. ದೇವರು ನಿಧಾನವಾಗಿ ಕೊಟ್ಟರು ಧಾರಾಳವಾಗಿ ಕೊಡ್ತಾನೆ ಅಂತ ಹೇಳ್ತಾರಲ್ಲ ಹಾಗೆ.
ಏನಪ್ಪ ಕೊಟ್ಟ ದೇವ್ರು ಅಂಥದ್ದು ಇವಾಗ?
ರೀ, ನಿಮ್ಮ ಮನಸ್ಸಿಗೆ ಆವರಿಸ್ಕೊಂಡಿರೋ ಚಿಂತೆ ಯಾವ್ದು ಹೇಳಿ?
ಸದ್ಯಕ್ಕೆ ಕೆಲಸದ ಚಿಂತೆ ಇದೆ.
ಅದಲ್ಲ ರೀ, ತುಂಬ ಮುಖ್ಯವಾದದ್ದು ಯಾವ್ದು ಹೇಳಿ?
ಮುಖ್ಯವಾದದ್ದು ನಮ್ಮ ಅಮೃತದ ಮದುವೆ ವಿಷಯ.
ಇನ್ಮೇಲೆ ಆ ಚಿಂತೆ ನಿಮಗೆ ಬೇಡ.
ಏನಾದರೂ ಅರ್ಥ? ನೀನೇನಾದರೂ ಬೆಂಗಳೂರಲ್ಲಿ ನನ್ನ ಮಗಳಿಗೆ ಗಂಡನ ಹುಡುಕಿದ್ಯೇನೋ?
ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ನಮ್ಮ ಅಮೃತನ ಮನೆ ಪಕ್ಕದಲ್ಲೇ.
ಹೋಗಟ್ ಬೇಡಮ್ಮ, ಸರಿಯಾಗಿ ಬಿಡ್ಸಿ ಹೇಳು. ಹುಡುಗ ಏನು ಏನು ಮಾಡ್ಕೊಂಡಿದ್ದಾನೆ ಸರಿಯಾಗಿ ಹೇಳು.
ಹುಡುಗ ಯಾರಂತೀರಾ? ನಮ್ಮ ಅಮೃತ ಕೆಲಸ ಮಾಡ್ತಾಳಲ್ಲ, ಆ ಮನೆ ಮೇಡಮ್ ಮಗ ಅರುಣು. ನಮ್ಮ ಅರುಣ್ಗೆ ನಿಮ್ಮ ಅಮೃತನ್ ಕೊಟ್ಟು ಮದುವೆ ಮಾಡ್ತೀರಾ ಅಂತ ಆ ಮೇಡಮೇ ನನ್ನನ್ನು ಕರೆದು ಕೇಳಿದ್ರು.
ಅವ್ರು ಕೇಳಿದ ತಕ್ಷಣ ನೀನು ಹಿರಿ ಹಿರಿ ಹಿಗ್ಗಿ ಒಪ್ಕೊಂಬಂದಿಲ್ಲ ತಾನೇ?
ಅಲ್ಲ ರೀ, ಅಷ್ಟು ದೊಡ್ಡ ಶ್ರೀಮಂತರು, ಅಷ್ಟು ದೊಡ್ಡ ಮನೆತನದವರು ನಮ್ಮ ಮಗಳನ್ನ ಕೊಡಿ ಅಂತ ಕೇಳುವಾಗ ನೀವೇನ್ರಿ ಹೀಗೆ ಮಾತಾಡ್ತಾ ಇದ್ದೀರಾ?
ಅಲ್ಲ ಸವಿತಾ, ಸರಿಯಾಗಿ ಕಣ್ಬಿಟ್ಟು ನೋಡು, ಶ್ರೀಮಂತಿಗೆಗೆ ಮರಳಾಗಬೇಡ. ಆ ಹುಡುಗಂಗೆ ತಾನೇ ನಮ್ಮ ಅಮೃತ ಹುಡುಗಿನ ಹುಡುಕ್ತಾ ಇದ್ದಿದ್ದು.
ಹೌದು, ಅದಕ್ಕೆ?
ಆ ಹುಡುಗಂಗೆ ಇದು ಎರಡನೇ ಮದುವೆ ತಾನೇ?
ಹೌದು.
ಸರಿಯಾಗಿ ಯೋಚನೆ ಮಾಡಿ ನೋಡು. ಈಗ ನಮ್ಮ ಅಮೃತನ ಮದುವೆ ಮಾಡ್ಕೊ ಅಂತ ಹೇಳಿದ್ರೆ ನಮ್ಮ ಅಮೃತ ಮನಸ್ಸಲ್ಲಿ ಯಾವ ಭಾವನೆ ಬಂದಿರುತ್ತೋ ಏನೋ. ಆ ಹುಡುಗಂಗೆ ಇದು ಎರಡನೇ ಮದುವೆ. ಅದು ಅಲ್ಲದೆ ಆ ಹುಡುಗಂಗೆ ಹುಡುಗಿನ ಭಾಳ ದಿವಸದಿಂದ ನೋಡ್ತಿದ್ರು, ಇನ್ನೂ ಸೆಟ್ ಆಗಿಲ್ಲ. ಅವರು ಅಷ್ಟೆಲ್ಲ ಶ್ರೀಮಂತರು, ನಮ್ಮಂಥ ಬಡವ್ರ ಮನೇನ ಯಾಕೆ ಹುಡುಕ್ಬೇಕು ಅಂತ ಹೇಳ್ತಿದ್ದಾರೆ? ಅವರು ಅವ್ರ ಅಂತಸ್ತಿಗೆ ಒಂದೊಂದು ಹುಡುಗಿ ತಾನೇ ಹುಡುಕ್ತಾರೆ. ನನ್ಗೆ ಯಾಕೋ ಸರಿ ಬರ್ತಾ ಇಲ್ಲ ಸವಿತಾ, ಬೇಡ ಅಂತ ಹೇಳ್ಬಿಡು. ದೊಡ್ಡವರಿಂದ ದೂರ ಇರೋ ಅಂತ ಹೇಳ್ತಾರೆ. ನನ್ಗೆ ಯಾಕೋ ಸರಿ ಅನಿಸ್ತಾ ಇಲ್ಲ, ಬೇಡ ಅಂತ ಹೇಳ್ಬಿಡು ಸವಿತಾ.
ನೋಡ್ರಿ, ನೀವು ಕೇಳೋ ಎಲ್ಲ ಪ್ರಶ್ನೆಗೂ ನನ್ನ ಹತ್ರ ಉತ್ತರ ಇದೇನೆ. ನಮ್ಮ ಅಂಜಲಿನ ದೊಡ್ಡ ಶ್ರೀಮಂತರ ಮನೆಗೆ ನಾವು ಕೊಟ್ಟಿದ್ದೀವಿ, ಹಾಗೆ ಅಮೃತನ್ ಕೂಡ ಅಷ್ಟೇ ದೊಡ್ಡ ಶ್ರೀಮಂತರ ಮನೆಗೆ ನಾವು ಕೊಡಬೇಕು. ಇಲ್ಲ ಅಂದರೆ ನಾಳೆ ದಿನ ಅಕ್ಕ ತಂಗಿರ ಮಧ್ಯೆ ವೈಮನಸ್ಸು ಬರುತ್ತೆ.
ನಮ್ಮ ಮಕ್ಕಳು ಆಗಲ್ಲ ಸವಿತಾ.
ಆಯ್ತ್ರಿ, ನಮ್ಮ ಮಕ್ಕಳು ಈ ವಿಷಯದ ಬಗ್ಗೆ ಏನೂ ಮಾತಾಡಲ್ಲ ಅನ್ಕೊಳ್ಳೋಣ. ಆದರೆ ನೋಡಿದ ಜನ ಸುಮ್ಮನೆ ಇರ್ತಾರಾ? ಸವಿತನ್ ಮಗಳು ಅಂಜಲಿಗೆ ದೊಡ್ಡ ಶ್ರೀಮಂತರ ಮನೆ ನೋಡ್ಕೊಟ್ರು, ಅಮೃತನ್ ಮಾತ್ರ ದಾರಿಲಿ ಹೋಗೋ ದಾಸಯ್ಯಂಗೆ ಕೊಟ್ರು ಅಂತ ಆಡ್ಕೊಳಲ್ವಾ? ಈ ಎಲ್ಲ ಆರೋಪಗಳು ನನಗೆ ಬೇಕಾ? ಇನ್ನು ಎರಡನೇ ಸಂಬಂಧದ ಬಗ್ಗೆ ಮಾತಾಡೋಣ ರೀ. ನಾನು ನಿಮ್ಮನ್ನು ಮದುವೆ ಆಗಲಿಲ್ವಾ? ಎರಡನೇ ಸಂಬಂಧ ಆದರೂ ನಾನು ನೀವು ಚೆನ್ನಾಗೇ ಇದ್ದೀವಲ್ವಾ?
ಏನೋ ಅಮ್ಮ, ನನಗೊಂದು ಸರಿ ಅನಿಸ್ತಾ ಇಲ್ಲ. ನೀನು ಎಲ್ಲದಕ್ಕೂ ನನ್ನ ಪ್ರಶ್ನೆಗೆ ಉತ್ತರ ಇಟ್ಕೊಂಡಿರ್ತೀಯ. ಹಾಂ, ಎಲ್ಲದಕ್ಕಿಂತ ಮೊದಲು ನೀನು ಮೊದಲು ಅಮೃತನ ಒಪ್ಪಿಗೆನ್ ಕೇಳು. ಒಪ್ಪಿಗೆ ಇದ್ರೆ ತಾನೇ ಮುಂದಿನ ಮಾತು.
ಅವಳು ಈ ಮದುವೆಗೆ ಒಪ್ಪೇ ಒಪ್ತಾಳೆ. ಆಯ್ತ್ರಿ, ನಾನು ಒಪ್ಸೇ ಒಪ್ಪಿಸ್ತೀನಿ. ನಾನು ಇಡ್ತೀನಿ.
ಏನು ಚಿಕ್ಕಮ್ಮ, ಏನೋ ಮದುವೆ ವಿಚಾರ ಮಾತಾಡ್ತಾ ಇರೋ ಆಗಿತ್ತು. ಯಾರ ಮದುವೆ?
ಇನ್ಯಾರ ಮದುವೆ? ನನಗೂ ನಿಮ್ಮ ಅಪ್ಪಂಗೂ ಇರೋ ಒಂದೇ ಒಂದು ಚಿಂತೆ ಅಂದರೆ ಅದು ನಿನ್ನ ಮದುವೆದು. ನಿನ್ನ ಮದುವೆ ಬಿಟ್ಟು ಬೇರೆ ಯಾರ ಮದುವೆ ಬಗ್ಗೆ ನಾವು ಯೋಚನೆ ಮಾಡೋಕ್ಕಾಗತ್ತೆ?
ನನ್ನ ಮದುವೆನಾ?
ಹೌದು, ನಿನ್ನ ಮದುವೆನೇ, ನಿನ್ನ ಅರುಣ್ ಸರ್ ಜೊತೆ.
ಚಿಕ್ಕಮ್ಮ, ಏನು ಹೇಳ್ತಿದ್ದೀರಾ ನೀವು? ಇದು ಸಾಧ್ಯ ಇಲ್ಲ, ಯಾವತ್ತಿಗೂ ಸಾಧ್ಯ ಇಲ್ಲ.
ಏನು ಮಾತಾಡ್ತಿದ್ಯಾ ಅಮೃತ ನೀನು? ಹೊರಗಡೆ ಬಂದ ತಕ್ಷಣ ಈ ವಿಷಯ ಕೇಳಿ ಶಾಕ್ ಆಯ್ತಾ? ಹೋಗಿ ಕೂತ್ಕೊಂಡು ಯೋಚನೆ ಮಾಡು, ನಿನಗೆ ಅರ್ಥ ಆಗುತ್ತೆ. ಹೆಣ್ಮಕ್ಳ ಜೀವನದಲ್ಲಿ ಇಷ್ಟು ಒಳ್ಳೆ ಅವಕಾಶ ಎಲ್ಲರಿಗೂ ಸಿಗಲ್ಲಮ್ಮ.
ಚಿಕ್ಕಮ್ಮ, ನನಗೆ ಅವ್ರು ಕಂಡ್ರೇನೆ ಆಗಲ್ಲ. ಅವರಂತೂ ನನ್ನ ಕಂಡ್ರೆ ಉರ್ದು ಬೀಳ್ತಾರೆ. ನಾನೇ ಎಷ್ಟೋ ಸಲ ಹೇಳಿದ್ದೀನಿ, ನೀವು ಮದುವೆ ಆಗೋ ಹುಡುಗಿ ಅದೇನು ಕರ್ಮ ಮಾಡಿದಳೋ ಅಂತ. ಅದು ಅಲ್ಲದೆ ಅವ್ರು ನನ್ನ ಬಾಸ್ ಚಿಕ್ಕಮ್ಮ. ಅವರು ದೂರದಲ್ಲಿ ಕಾಣೋ ಬಂಗಾರದ ಸಿಂಹಾಸನದ ಥರ, ದೂರದಿಂದನೇ ನೋಡಿ ಖುಷಿ ಪಡಬೇಕೋ ಹೊರತು ಅದ್ರ ಮೇಲತ್ ಕೂರೋ ಆಸೆ ಪಡಬಾರ್ದು ಚಿಕ್ಕಮ್ಮ. ಅಷ್ಟಕ್ಕೂ ಅರುಣ್ ಸರು ಮದುವೆ ಬಗ್ಗೆ ಯೋಚನೆ ಮಾಡೋ ಮನಸ್ಥಿತಿಲೇ ಇಲ್ಲ. ಅಂಥದ್ರಲ್ಲಿ ನಾವು ಈ ಥರ ಎಲ್ಲ ಮಾತಾಡೋದು ತಪ್ಪಲ್ವಾ? ನಾವು ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಮೇಡಮ್ಗೇನಾದರೂ ಗೊತ್ತಾದರೆ ಅವ್ರು ಎಷ್ಟು ನೊಂದ್ಕೋತಾರೆ ಚಿಕ್ಕಮ್ಮ. ಮನೆ ಕೆಲ್ಸದವಳು ಮನೆ ಮಗನ ಮೇಲೆ, ಛೇ, ಮುಂದೆ ಕೇಳೋಕ್ಕೆ ನನಗೆ ನಾಚಿಕೆ ಆಗ್ತಿದೆ.
ಆಯ್ತಾ, ನಾವು ಈ ವಿಷಯದ ಬಗ್ಗೆ ಸ್ವಲ್ಪನೂ ನಾಚಿಕೆ ಪಡೋ ಹಾಗಿಲ್ಲ. ಈ ಮದುವೆ ಪ್ರಸ್ತಾಪನ ನಾವಾಗೆ ಅವ್ರ ಮನೆ ಬಾಗ್ಲಿಗೆ ತಗೊಂಡು ಹೋಗಿದ್ದಲ್ಲ. ನಿಮ್ಮ ಮೇಡಮ್ ಜಯಲಕ್ಷ್ಮಿ ಅವರೇ ನಿನ್ನ ಹಾಗೂ ಅರುಣ್ ಜಾತಕನ ತೋರಿಸಿ ಎರಡೂ ಸರಿ ಹೊಂದುತ್ತೆ ಅಂದಮೇಲೆ ನನ್ನನ್ನು ಕರೆಸಿ ಈ ವಿಷಯ ಮಾತಾಡಿದ್ರು. ಅಪ್ಪಿ ತಪ್ಪಿ ಕೂಡ ನಾನು ಅವ್ರ ಹತ್ರ ಹೋಗಿ ಮದುವೆ ಪ್ರಸ್ತಾಪ ಮಾಡಿಲ್ಲಪ್ಪ.
ಏನೇ ಆಗಲಿ ಚಿಕ್ಕಮ್ಮ, ನನಗಂತೂ ಈ ಮದುವೆ ಸ್ವಲ್ಪನೂ ಇಷ್ಟ ಇಲ್ಲ. ಅರುಣ್ ಸರ್ಗೂ ಗ್ಯಾರಂಟಿ ಇಷ್ಟ ಇರಲ್ಲ. ಈ ಯೋಚನೆನ ಇಲ್ಲಿಗೆ ಬಿಟ್ಬಿಡಿ ಚಿಕ್ಕಮ್ಮ.